ಪ್ರೋಷ್ಠಪದಿಯ ಇನ್ನೊಂದು ಹೆಸರು ಭಾದ್ರಪದ ಮಾಸ. ಈ ಭಾದ್ರಪದ ಮಾಸದಲ್ಲಿಯೇ ಪರೀಕ್ಷಿತ ರಾಜನು ಶ್ರೀಮದ್ ಭಾಗವತ ಕೇಳಿದ್ದರಿಂದಲೇ ಇದಕ್ಕೆ ಪ್ರೋಷ್ಟಪದಿ ಭಾಗವತ ಎಂದು ಕರೆಯಲಾಗಿದೆ. ಶ್ರೀಮದ್ ಭಾಗವತ ಎಂದರೆ ಶ್ರೀಹರಿಯ ಮಹಿಮೆಯನ್ನು ತಿಳಿಸುವ ಚರಿತ್ರ. ಭಾದ್ರಪದ ಮಾಸವನ್ನು ಪ್ರೋಷ್ಠಪದ ಮಾಸ ಅನ್ನುತ್ತಾರೆ. ಭಾದ್ರಪದ ಮಾಸದಲ್ಲಿ ಶ್ರೀ ಶುಕಾಚಾರ್ಯರು ಪರೀಕ್ಷಿತ್ ಮಹಾರಾಜಿಗೆ ಭಾಗವತ ಪುರಾಣವನ್ನು ಬೋಧಿಸಿದರು ಎನ್ನಲಾಗುತ್ತದೆ. ಆದ್ದರಿಂದ ಈ ಮಾಸದಲ್ಲಿ ಶ್ರೀಮದ್ ಭಾಗವತ ಪ್ರವಚನಗಳಿಗೆ ವಿಶೇಷ ಮಹತ್ವ ಇದೆ. ಈ ಶ್ರೀಮದ್ ಭಾಗವತ ಪುರಾಣವನ್ನು ಕಲಿಯುಗದ ಪ್ರಾರಂಭದಲ್ಲಿ ಶ್ರೀ ವೇದವ್ಯಾಸ ದೇವರ ಪುತ್ರರಾದ ರುದ್ರಾಂಶರಾದ ಶ್ರೀ ಸುಖಮುನಿಗಳು ಗಂಗಾ ತೀರದಲ್ಲಿ ಹೇಳಲು ಪ್ರಾರಂಭ ಮಾಡಿದ್ದಾರೆ. ಸಮಸ್ತ ಹರಿಭಕ್ತರು, ಸಕಲ ಋಷಿ ಸಮೂಹ ಅಲ್ಲಿ ನೆರೆದಿದೆ. ಆಗ ಇಂದ್ರಾದಿ ದೇವತೆಗಳು ಸಹ ಅಲ್ಲಿಗೆ ಬಂದಿದ್ದಾರೆ. ಬಂದವರು ಶ್ರೀ ಸುಖಮುನಿಗಳಿಗೆ ನಮಸ್ಕರಿಸಿ, ನೀವು ಭಾಗವತವನ್ನು ಪರೀಕ್ಷಿತ್ ಮಹಾರಾಜರಿಗೆ ಯಾಕೆ ಹೇಳುತ್ತಾ ಇದ್ದೀರಿ ಎಂದು ಕೇಳಿದರು. ಆವಾಗ, ಯಾಕಂದರೆ ಇವನಿಗೆ ಶಾಪ ಬಂದಿದೆ. ಸತ್ತ ಹಾವನ್ನು ಶಮೀಕ ಋಷಿಗಳ ಕೊರಳಿಗೆ ಹಾಕಿದ್ದರಿಂದ ಅವರ ಪುತ್ರನಿಂದ ಶಾಪ ಇದೆ. ಹೇಗೋ ಅವನಿಗೆ ಏಳು ದಿನದಲ್ಲಿ ಮೃತ್ಯು ಬರುತ್ತದೆ. ಅದಕ್ಕೆ ನಾವು ಈ ಅಮೃತ ಕಲಶವನ್ನು ತಂದಿದ್ದೇವೆ. ಇದನ್ನು ಕುಡಿದು ಅವನು ಅಜರಾಮರನಾಗಲಿ. ನೀವು ಇದನ್ನು ಸ್ವೀಕರಿಸಿ ನಮಗೆ ನಿಮ್ಮ ಹತ್ತಿರ ಇರುವ ಭಾಗವತವನ್ನು ಕೊಡಿ. ಪರೀಕ್ಷಿತ್ ಮಹಾರಾಜ ಈ ಅಮೃತವನ್ನು ಪಾನ ಮಾಡಲಿ. ಈ ಭಾಗವತಾಮೃತವನ್ನು ನಮಗೆ ಕೊಡಿ, ನಾವು ಪಾನ ಮಾಡುತ್ತೇವೆ. ಈ ರೀತಿಯಲ್ಲಿ ಪರಸ್ಪರ ವಿನಿಮಯವನ್ನು ಮಾಡಿಕೊಳ್ಳೋಣ ಎಂದು ಹೇಳುತ್ತಾರೆ. ಆವಾಗ ಶ್ರೀ ಸುಖಮುನಿಗಳು ಹೇಳುತ್ತಾರೆ, ಈ ಭಾಗವತೆಯಲ್ಲಿ ನೀವು ತಂದಿದ್ದರ ನೀವು ತಂದಿರತಕ್ಕಂತ ಅಮೃತ ಎಲ್ಲಿ? ಯಾವುದಾದರೂ ವಸ್ತು ವಿನಿಮಯ ಮಾಡಿಕೊಳ್ಳುವ ಹಾಗಾದ್ರೆ ಎರಡು ವಸ್ತುಗಳ ಸಮಾನವಾಗಿರಬೇಕು. ಈ ಭಾಗವತಕ್ಕೂ ಅಮೃತಕ್ಕೂ ಹೋಲಿಕೆ ಇದೆಯಾ? ಇದನ್ನು ಕುಡಿದರೆ ಮುಪ್ಪು ಬಾರದೆ ಇರಬಹುದು. ಆದರೆ ಈ ಭಾಗವತ ಮುಕ್ತಿಲೋಕವನ್ನು ತಂದುಕೊಡುವಂತದ್ದು. ಪರೀಕ್ಷಿತ್ ಮಹಾರಾಜ ತಾನು ಮಾಡಿದ ಪಾಪ ಪರಿಹಾರಕ್ಕಾಗಿ ಇದನ್ನು ಶ್ರವಣ ಮಾಡುತ್ತಾ ಇದ್ದಾನೆ. ಅವನು ಮೃತ್ಯುವಿಗೆ ಹೆದರಲಿಲ್ಲ. ಅದು ಇಂದಲ್ಲ ನಾಳೆ ಬರುವಂತದ್ದು. ನಿಮಗೆ ಇದರಲ್ಲಿ ಭಕ್ತಿ ಇಲ್ಲ. ಮುಕ್ತಿಲೋಕವನ್ನು ತಂದುಕೊಡುವಂತಹ ಈ ಭಾಗವತವನ್ನು ಹಣ ಮುಂತಾದ ದ್ರವ್ಯಗಳಿಂದ ಕೊಂಡುಕೊಳ್ಳುವ ವಸ್ತು ಅಲ್ಲ. ನೀವಿನ್ನು ಹೋಗಬಹುದು ಅಂತ ಹೇಳುತ್ತಾರೆ. ಆವಾಗ ಇಂದ್ರಾದಿ ದೇವತೆಗಳು ಅವರಲ್ಲಿ ಕ್ಷಮೆ ಯಾಚಿಸಿ ಏಳು ದಿನಗಳ ಕಾಲ ಭಾಗವತ ಶ್ರವಣವನ್ನು ಮಾಡುತ್ತಾರೆ. ಏಳು ದಿನವಾದ ಮೇಲೆ ಪರೀಕ್ಷಿತ್ ರಾಜನಿಗೆ ತಕ್ಷಕ ಸರ್ಪ ಕಚ್ಚಿ ಗರುಡವಾಹನಾದ ಶ್ರೀ ಲಕ್ಷ್ಮೀನಾರಾಯಣ ಪಾದವನ್ನು ಸೇರಿದ್ದಾನೆ. ಈ ಭಾಗ್ಯ ಅಮೃತ ಕುಡಿದರೆ ಬರುತ್ತಿತ್ತೋ? ಈ ಶ್ರೀಮದ್ ಭಾಗವತ ಕಾಲಾಂತರದಲ್ಲಿ ಮುಕ್ತಿಯನ್ನು ಕೊಡುವಂತಹದ್ದು. ಆಗದೆನೆಗೆ ಅಬುಜನಾಭ ಭಾಗವತ ಕೇಳೇ ನಾನು ಹ್ಯಾಂಗ ನಾನಿನ್ನ ದಾಸನಾಗುವೆನು ಭವ ನೀಗುವನು. ಶ್ರೀಕೃಷ್ಣಾರ್ಪಣಮಸ್ತು.